Hi guys, welcome back to Rscooking YouTube channel. ಇವತ್ತಿನ ರೆಸಿಪಿ ಆಲ್ರೆಡಿ ನೀವು ತಮ್ನೇಲ್ ನೋಡಿದಾಗೆ ಹೆಸರು ಕಾಳನ್ನ ಬಳಸ್ಕೊಂಡು ದೋಸಾನ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಇನ್ಸ್ಟಂಟಾಗಿ ಇದನ್ನೇನು ನಾವು ನಾರ್ಮಲ್ ದೋಸೆ ಮಾಡ್ತೀವಲ್ವ, ಆ ಥರ ಮಾಡಬೇಕಂತೇನಿಲ್ಲ. ಸೊ ಇದನ್ನು ಬೇರೆ ಥರ ಮಾಡೋದು ಈಸಿಯಾಗಿ ಕೂಡ ಇರುತ್ತೆ. ಹಾಗೆ ಮೂರೇ ಪದಾರ್ಥನ ಬಳಸ್ಕೊಂಡು ದೋಸಾನ ಮಾಡೋದು ಹೇಗೆ ಅಂತ ನಾನು ಕಂಪ್ಲೀಟಾಗಿ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಯಾರೂ ವಿಡಿಯೋ ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ವಿಡಿಯೋ ನೋಡಿದರೆ ಖಂಡಿತ ನಿಮಗೆ ಅರ್ಥ ಆಗುತ್ತೆ. ಸೊ ಬನ್ನಿ ಶುರು ಮಾಡೋಣ. ಫಸ್ಟಿಗೆ ನಾನಿಲ್ಲಿ 1 ಕಪ್ ಆಗುವಷ್ಟು ಹೆಸರು ಕಾಳನ್ನ ತೊಗೊಂಡಿದ್ದೀನಿ, ಹಾಗೆ 1 ಕಪ್ ಆಗುವಷ್ಟು ಅಕ್ಕಿನ ತೊಗೊಂಡಿದ್ದೀನಿ. ಎರಡು ಸಮ ಪ್ರಮಾಣದಲ್ಲೇ ತೊಗೊಂಡಿದ್ದೀನಿ ನಾನು. ಹಾಗೆ 1 ಟೀ ಸ್ಪೂನ್ ಆಗುವಷ್ಟು ಮೆಂತ್ಯ ಕಾಳನ್ನ ಯೂಸ್ ಮಾಡ್ಕೊಂಡಿದ್ದೀನಿ. ಇಷ್ಟನ್ನು ನಾವು ರಾತ್ರಿ ನೆನೆ ಹಾಕಿಟ್ಕೊಂಡು ಮಾರ್ನಿಂಗ್ ರುಬ್ಕೊಂಡು ಡೈರೆಕ್ಟಾಗಿ ದೋಸಾನೇ ಮಾಡಬೇಕು. ಸೊ ಇದು ಜಾಸ್ತಿ ಇಡಬೇಕಂತೇನಿಲ್ಲ ಹಿಟ್ಟು. ನೋಡಿ ಎಷ್ಟು ಚೆನ್ನಾಗಿ ಹೆಸರು ಕಾಳು ನೆನೆಬಿಟ್ಟಿದೆ. ರಾತ್ರಿ ಇಡೀ ಫುಲ್ ನಾನು ನೆನೆಸ್ಬಿಟ್ಟಿರೋದು. 1 ಬೌಲ್ ಆಗುವಷ್ಟು ಹೆಸರು ಕಾಳು ತೊಗೊಂಡ್ರೆ ಹಾಗೆ 1 ಬೌಲ್ ಆಗುವಷ್ಟು ಅಕ್ಕಿನ ತೊಗೋಬೇಕು. ಕಂಪ್ಲೀಟ್ ಅಳತೆ ಗೊತ್ತಾಯಿತು ಅಂತ ಅಂದ್ಕೊಂಡಿದ್ದೀನಿ. ಸೊ ಇವಾಗ ರುಬ್ಕೋಬೇಕಾದ್ರೆ ಒಂದಿಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು 1-2 ಹಸಿಮೆಣಸಿನ್ಕಾಯಿ, ಹಾಗೆ ನಿಮ್ಗೆ ಇಷ್ಟ ಇದ್ದರೆ ಹಸಿ ಅಲ್ಲ, ಹಾಗೆ ಶುಂಠಿ, ಆಮೇಲೆ ಜೀರಿಗೆ ಬೇಕಿದ್ದರೂ ನೀವು ಆ್ಯಡ್ ಮಾಡ್ಕೋಬೋದು. ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೋಬೇಕಾಗತ್ತೆ. ಇದನ್ನು ತರಿ ತರಿಯಾಗಿ ರುಬ್ಬಕ್ಕೆ ಹೋಗಬೇಡಿ, ನುಣ್ಣಗೆ ರುಬ್ಕೋಬೇಕಾಗತ್ತೆ. ಸೊ ನಾನಿಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಈ ಥರ ಇಷ್ಟು ಗಟ್ಟಿಯಾಗಿದ್ದರೆ ಸಾಕು. ಜಾಸ್ತಿ ನೀರು ಹಾಕ್ಕೊಂಡು ರುಬ್ಕೊಳ್ಳೋದ್ರಿಂದ ಕರೆಕ್ಟಾಗಿ ಬರೋದಿಲ್ಲ. ಸೊ ಮೀಡಿಯಮ್ ಸ್ವಲ್ಪ ನೀರು ಹಾಕ್ಕೊಂಡು ಈ ಥರ ರುಬ್ಕೊಂಡ್ಬಿಡಿ. ಈ ಥರ ಕರೆಕ್ಟಾಗಿ ಎಲ್ಲನೂ ಮಿಕ್ಸ್ ಮಾಡ್ಕೊಂಡ್ಬಿಡಿ. ಮಾರ್ನಿಂಗ್ ನೀವು ಈ ಥರ ರುಬ್ಕೊಂಡು ಹಾಫ್ ಆ್ಯನ್ ಅವರ್ ಬಿಟ್ಟು ನೀವು ದೋಸಾನ ರೆಡಿ ಮಾಡ್ಕೋಬೋದು, ಇಲ್ಲ ಇನ್ಸ್ಟಂಟಾಗಿಯೂ ಕೂಡ ಹಾಕೋಬೋದು. ಸೊ ರುಬ್ಕೊಂಡು ಒಂದು ಹಾಫ್ ಆ್ಯನ್ ಅವರ್ ಬಿಟ್ಟು ನೀವು ದೋಸೆ ಮಾಡಿದರೆ ಕ್ರಿಸ್ಪಿಯಾಗಿ ಬರುತ್ತವೆ ದೋಸೆ, ಒಂಚೂರೂ ಕೆಡೋದಿಲ್ಲ. ನೋಡಿ ನಾನು ಹಾಕ್ತಾ ತೋರಿಸ್ತಾ ಇದ್ದೀನಿ. ಸೊ ದೋಸೆ ತವಿನ ಸ್ವಲ್ಪ ಬಿಸಿ ಮಾಡಿಕೊಂಡು ಈ ಥರ ನಾರ್ಮಲಾಗಿ ದೋಸೆ ಮಾಡ್ತೀವಿ ನೋಡಿ, ಅದೇ ಥರ ನಾವು ಹಿಂಗೆ ತಿದ್ಕೊಂಡ್ರೆ ಸಾಕು, ಕರೆಕ್ಟಾಗಿ ಬರುತ್ತೆ, ಏನು ಸ್ವಲ್ಪನೂ ಇದು ಆಗೋದಿಲ್ಲ. ಸೊ ನೋಡಿ ನಾವು ಎಷ್ಟು ಚೆನ್ನಾಗಿ ಬ್ಲೆಂಡ್ ಮಾಡ್ತೀವಿ ಅಷ್ಟು ಚೆನ್ನಾಗಿ ದೋಸೆ ರೆಡಿ ಆಗುತ್ತೆ. ಸೊ ಅದಕ್ಕೋಸ್ಕರ ಎಲ್ಲರೂ ಟ್ರೈ ಮಾಡಿ ಅಂತ ಹೇಳ್ತೀನಿ. ಇದು ಆರೋಗ್ಯಕ್ಕೂ ತುಂಬ ಒಳ್ಳೆಯದು, ಹೈ ಪ್ರೋಟೀನ್ ಇರುವಂತಹ ಇದು. ಸ್ವಲ್ಪ ಮೇಲ್ಗಡೆ ಎಣ್ಣೆನ ಅಥವಾ ತುಪ್ಪನ ನೀವು ಯಾವತ್ತು ಬೇಕಾದರೂ ಯೂಸ್ ಮಾಡ್ಕೋಬೋದು. ಏನೂ ಹಾಕಿಲ್ಲ ಅಂದ್ರೂ ಕೂಡ ದೋಸೆ ಕರೆಕ್ಟಾಗಿ ಬರುತ್ತೆ. ಎಣ್ಣೆ ತುಪ್ಪನೂ ಯೂಸ್ ಮಾಡಿಲ್ಲ ಅಂದರೂ ಡೈರೆಕ್ಟಾಗಿ ನೀವು ಹಾಗೆ ಹಾಕ್ಕೊಂಡು ಕೂಡ ತಿನ್ಬೋದು. ಸೊ ಇವಾಗ ಸ್ವಲ್ಪ ಹೈ ಫ್ಲೇಮಲ್ಲಿ ಇಟ್ಕೊಳ್ಳೋಕೆ ಹೋಗಿ, ಸ್ವಲ್ಪ ಹೈ ಫ್ಲೇಮಲ್ಲಿ ಇಟ್ಕೊಳ್ಳೋದ್ರಿಂದ ಕ್ರಿಸ್ಪಿಯಾಗಿ ಬರುತ್ತೆ. ಲೋ ಫ್ಲೇಮಲ್ಲಿ ಇಟ್ಕೊಳ್ಳೋಕೆ ಹೋಗಬೇಡಿ. ಎಣ್ಣೆ ಎಲ್ಲ ಕಡೆಯೂ ಇದು ಆಗಿದೆ. ಸೊ ಆಲ್ರೆಡಿ ನೋಡಿ ನನ್ನ ದೋಸೆ ಕ್ರಿಸ್ಪಿಯಾಗಿ ಬಂದಿದೆ.
ಈ ವಿಡಿಯೋ ಏನಾದರೂ ಇಷ್ಟ ಆಗಿತ್ತಂದರೆ ದಯವಿಟ್ಟು ಒಂದು ಲೈಕ್ ಕೊಡಿರಿ. ಹಾಗೆ ನನ್ನ ಚಾನಲ್ ನೀವು ಏನಾದರೂ ಫಸ್ಟ್ ಟೈಮ್ ಕೂಡ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನು ಕೂಡ ಪ್ರೆಸ್ ಮಾಡ್ಕೊಳ್ಳೋದ್ರಿಂದ ಇದೇ ಥರ ಹೆಲ್ದಿಯಾಗಿರುವಂತಹ ರೆಸಿಪಿ ನಾನು ನನ್ನ ಚಾನಲಲ್ಲಿ ಅಪ್ಲೋಡ್ ಮಾಡ್ತಾ ಇರ್ತೀನಿ.
ಯಾರಿಗೆ
ನೋಡಿ ಎಷ್ಟು ಕರೆಕ್ಟಾಗಿ ಪರ್ಫೆಕ್ಟಾಗಿ ಬಂದಿದೆ.
ಹೇಳಿದ್ರು ಯಾವಾಗ?
ಒಂಚೂರೂ ಮುರಿಯೋದಿಲ್ಲ, ಹಾಗೆ ಒಂಚೂರೂ ಕಟ್ಟಾಗೋದಿಲ್ಲ. ನಾರ್ಮಲಾಗಿ ನಾವು ಮನೆಯಲ್ಲಿ ಮಾಡ್ತೀವಿ ನೋಡಿ ಅಕ್ಕಿ ಉದ್ದಿನಬೇಳೆ ಹಾಕೊಂಡು ದೋಸೆ, ಸೊ ಅದೇ ಥರನೇ ಬರುತ್ತೆ. ರುಚಿ ಮಾತ್ರ ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ, ಆ ಥರ ಬರೋದಿಲ್ಲ. ಯಾಕೆಂದರೆ ನಾವು ಹೆಸರು ಕಾಳು ಜಾಸ್ತಿನ ಆ್ಯಡ್ ಮಾಡಿರೋದ್ರಿಂದ ಕ್ರಿಸ್ಪಿಯಾಗಿ ಬರುತ್ತೆ, ಹಾಗೆ ರುಚಿನೂ ಕೂಡ ಡಿಫ್ರೆಂಟ್ ಆಗಿರುತ್ತೆ. ಸೊ ಈ ಥರ ದೋಸೆ ಮಾಡ್ಕೊಂಡು ತಿನ್ನೋದ್ರಿಂದ ಹೆಲ್ದಿಯಾಗಿರುತ್ತೆ. ಸೊ ನಾವು ಉದ್ದಿನಬೇಳೆ ಕ್ರಿಸ್ಪಿಯಾಗಿ ಉದ್ದಿನಬೇಳೆ ಹಾಕೋದ್ರಿಂದ ಸ್ಮೆಲ್ ಜಾಸ್ತಿ ಇರುತ್ತೆ ದೋಸಾಗ. ಸೊ ಹೆಸರು ಬೇಳೆ ಅಥವಾ ನೀವು ಹೆಸರು ಕಾಳು ಬೇಕಾದರೂ ಯೂಸ್ ಮಾಡ್ಕೋಬೋದು. ಸೊ the best ಅಂತ ಹೇಳಿದ್ರೆ ಹೆಸರು ಕಾಳನ್ನ ಯೂಸ್ ಮಾಡ್ಕೊಂಡು ಮಾಡೋದ್ರಿಂದ ಒಂಥರ ಡಿಫ್ರೆಂಟಾಗಿ ರುಚಿ ಬರುತ್ತೆ. ಸೊ ಒಂದು ಸಲ ನೀವು ಟ್ರೈ ಮಾಡಿ ನೋಡಿ. ನಾನು ಸೆಕೆಂಡ್ ಒನ್ ಹಾಕಿ ತೋರಿಸ್ತಾ ಇದ್ದೀನಿ. ಇದಕ್ಕೂ ಅಷ್ಟೇ ಎಣ್ಣೆನ ಯೂಸ್ ಮಾಡಿಕೊಂಡು ಮಾಡ್ತಾ ಇದ್ದೀನಿ ನಾನು. ಸ್ವಲ್ಪ ಹೈ ಫ್ಲೇಮಲ್ಲಿ ಇಟ್ಕೊಂಡು ನಾವು ದೋಸಾನ ರೆಡಿ ಮಾಡ್ಕೋಬೇಕಾಗತ್ತೆ. ಸೊ ಲೋ ಫ್ಲೇಮಲ್ಲಿ ಇಟ್ಕೊಳ್ಳೋಕೆ ಹೋಗಬೇಡಿ. ಹೈ ಫ್ಲೇಮಲ್ಲಿ ಇಟ್ಕೊಳ್ಳೋದ್ರಿಂದ ಕ್ರಿಸ್ಪಿಯಾಗಿಯೂ ಕೂಡ ಬರುತ್ತೆ. ನೋಡಿ ಎಷ್ಟು ಚೇಂಜ್ ಆಗಿದೆ, ಕಲರು ಕೂಡ ಅಷ್ಟೇ ಚೇಂಜ್ ಆಗಿ ಬರುತ್ತೆ. ಗ್ರೀನ್ ಕಲರ್ ಬರುತ್ತೆ. ನೀವು ಯಾವ ಕಲರ್ ಹೆಸರು ಕಾಳನ್ನ ಯೂಸ್ ಮಾಡ್ಕೊಂಡಿರ್ತೀರ ಆ ಕಲರ್ ಬಂದಿರುತ್ತೆ. ಇದೇ ಥರ ನನ್ನ ವೀಡಿಯೋನ ನೋಡ್ತಾಯಿರಿ, ಹಾಗೆ ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ಇದೇ ಥರ ನಾನು ಹೊಸ ಹೊಸ ರೆಸಿಪಿನ ಅಪ್ಲೋಡ್ ಮಾಡ್ತಾ ಇರ್ತೀನಿ. Thank you for watching and keep supporting. ಕಂಪ್ಲೀಟಾಗಿ ವಿಡಿಯೋ ನೋಡಿ, ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಇದ್ರ ಜೊತೆಗೆ ಕಾಂಬಿನೇಷನ್ ಆಗಿ ನಾನು ಮಾಡ್ಕೊಂಡಿರೋದು ಕೊಬ್ಬರಿ ಚಟ್ನಿ. ನೀವು ಬೇಕಿದ್ದರೆ ಶೇಂಗಾ ಚಟ್ನಿನೂ ಕೂಡ ಮಾಡ್ಕೋಬೋದು, ಹಾಗೆ ಬಟಾಟೆ ಪಲ್ಯನೂ ಕೂಡ ಮಾಡ್ಕೋಬೋದು. ಸೊ ನಿಮ್ಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನು ಮಾಡ್ಕೊಳ್ಳಿ. ಬಾಯ್ ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.